Hello friends, welcome to our YouTube channel. ನೋಡಿ, ಕರ್ನಾಟಕ ಸರ್ಕಾರ ಒಂದು ಮಹತ್ವದಾದಂಥ ಸುತ್ತೋಲೆಯನ್ನು ಹೊರಡಿಸಿದೆ. ಇದರ ಸಂಬಂಧ ಭಾಳ ಜನ ಕಾಯಕತ್ತಿದ್ರಿ. ನಿನ್ನೆನೆ ನಾನು ವಿಡಿಯೋ ಮಾಡಿದಾಗಲೂ ಕೂಡ ಕೇಳಿದ್ರಿ, ಸರ್ ವಯೋಮಿತಿ ಸಡಿಲಿಕೆಯನ್ನು ಕುರಿತು ಹೇಳ್ರಿ ಅಂತ. ಫೈನಲಿ ಸರ್ಕಾರ ಹೇಳಿದೆ, ಈ ಒಂದು ಕರ್ನಾಟಕ ಸರ್ಕಾರ ರಿಕ್ರೂಟ್ಮೆಂಟ್ ಮಾಡುವಂಥ ವಿಷಯ ಏನು ಅಂದರೆ, ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯನ್ನು ಒಂದು ಬಾರಿಯ ಕ್ರಮವಾಗಿ ಸಡಿಲಿಕೆ ಕುರಿತು ಒಂದು ಮಹತ್ವದಾದಂಥ ನಡಾವಳಿಯಲ್ಲಿ ಇವರು ಮೆನ್ಷನ್ ಮಾಡಿದ್ದಾರೆ. 2 ವರ್ಷ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಪೊಲೀಸ್ ಕಾನ್ಸ್ಟೇಬಲ್ ಗೆ ಎಷ್ಟಿತ್ತು? 27 ವರ್ಷ ಇತ್ತು ಜನರಲ್ ಕ್ಯಾಟಗರಿಯವರಿಗೆ. ಸೊ ಅದು ಹೋಗಿ 29 ವರ್ಷ ಆಗುತ್ತೆ. PSI ಇದ್ದವ್ರಿಗೆ 30 ವರ್ಷ ಇತ್ತಲ್ವಾ, ಅದು ಹೋಗಿ 32 ವರ್ಷ ಆಗುತ್ತೆ. ಹಾ, ನೀವು ಕೇಳ್ಬೋದು, ಸರ್ 545 PSI exam ಇದ್ದಾಗ, ಓಕೆ, 545 PSI exam ಇದ್ದಾಗ 32 ವಯಸ್ಸಿತ್ತು, ಅದು ಹೋಗಿ ಏನ್ರೆ 34 ವಯಸ್ಸು ಆಕೈತೇನೀಗ ಅಂತ ಕೇಳಿದ್ರೆ, ಇದನ್ನ ಸರ್ಕಾರ ನೋಟಿಫಿಕೇಶನ್ ಮೂಲಕನೇ ಕ್ಲಿಯರ್ ಮಾಡಬೇಕು ಗೈಸ್. ಓಕೆ, ಸೊ ಇದನ್ನ ನೋಟಿಫಿಕೇಶನ್ ಒಳಗೆ ಹೇಳಬೇಕು. ಬಟ್ 2 ವರ್ಷ ಮಾತ್ರ ಹೇಳಿದ್ದಾರೆ. ನನಗೆ ಸರಿಯಾಗಿ ನೆನಪಿದೆ, 545 PSI exam ಮಾಡಬೇಕಾದ್ರೆ ಐತ್ಲಾ, ಅವಾಗ ಹೇಳ್ಯಾರವರು ಇದು ಒಂದೇ ಸಾರ್ತಿ 545 PSIಗೆ ಅಷ್ಟೇ 32 ಮಾಡ್ತೀವಿ ಅಂತ ಸರ್ಕಾರ ಸುತ್ತೋಲೆ ಹೊರಡಿಸಿದ್ದು ನನಗೆ ನೆನಪಿದೆ. ಅವರು 32 + 2 ಇಯರ್ಸ್ ಕೊಡ್ತಾರೋ ಆರ್ 30 + 2 ಇಯರ್ಸ್ ಕೊಡ್ತಾರೋ, ಇದನ್ನ ಸರ್ಕಾರ ಇನ್ನೂ ಕ್ಲಿಯರ್ ಮಾಡಬೇಕು. PSI ಎಕ್ಸಾಮ್ದು ನಾನು ಹೇಳ್ತಿದ್ದೀನಿ. ಯಾರು 32 ಒಳಗಡೆ ಇದ್ದೀರಿ ನೀವು ಆರಾಮಾಗಿ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡಿರಿ. 32+ ಆಗಿದ್ದಾವೆ ಅವರು ಡೆಫಿನೆಟ್ಲಿ ಸರ್ಕಾರ ಒಂದು ಸುತ್ತೋಲೆ ಸಂಬಂಧ ವೇಟ್ ಮಾಡಬೇಕು. ನನ್ನ ಪ್ರಕಾರ ಒಂದು 5 ವರ್ಷ ಆದರೂ ಕೊಡಬೇಕಾಗಿತ್ತು. ಎದಕ್ಕಂದ್ರೆ 5 ವರ್ಷದಿಂದ ರಿಕ್ರೂಟ್ಮೆಂಟೇ ಆಗಿಲ್ಲ. 5 ವರ್ಷ ಕೊಟ್ಟರು ಕೂಡ ಸರ್ಕಾರಕ್ಕೇನು ನಷ್ಟ ಆಗ್ತಿದ್ದಿಲ್ಲ. ಅನ್ಎಂಪ್ಲಾಯ್ಮೆಂಟ್ ರೇಟ್ ಹೆಚ್ಚಿಗೆ ಇದೆ, ಭಾಳ ಜನ ಇನ್ನೂ ಆದರೂ ಓದ್ತಿದ್ದಾರೆ. ಇದು ನನ್ನ personal opinion guys. Okay, so ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಗೆ ಕ್ರಮವಾಗಿ 2 ವರ್ಷ ಸಡಿಲಿಕೆಯನ್ನು ನೀಡುವ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ ಅಂತ ಸರ್ಕಾರ ಹೇಳಿದೆ. ನಮಗೆ ಜಾಸ್ತಿ ಮೀಸಲಾತಿ ಅದು ಅಥವಾ ಏಜ್ ರಿಲ್ಯಾಕ್ಸೇಷನ್ ನಮಗೆ ಜಾಸ್ತಿ ಬೇಕು ಅಂದರೂ ಕೂಡ ಅದಕ್ಕೆ ಫೈಟ್ ಮಾಡಬೇಕು ಗೈಸ್. 2 ವರ್ಷ ಅಂತೂ ಈಗ ಸರ್ಕಾರ ಅನೌನ್ಸ್ ಮಾಡಿದೆ. ಈ ಒಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ತಲುಪಿಸ್ಬೇಕಾಗಿತ್ತು. ಯಾರ್ಯಾರೆಲ್ಲ ಓದ್ತಿದ್ದೀರಿ ನೋಡಿ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಬರ್ತಿದ್ದಾವೆ. ಇನ್ನು ಒಂದೊಂದಾಗಿ ಒಂದೊಂದಾಗಿ ನೋಟಿಫಿಕೇಶನ್ ಕೂಡ ಬರ್ತವೆ. Get ready for that. ಯಾರು ಕೂಡ ವೇಟ್ ಮಾಡ್ಕೊಂಡು ಕುಂಡ್ರಬೇಡ್ರಿ. ನಿಮ್ದೇನು ಪ್ರಿಪ್ರೇಷನ್ ಇದೆ ಅದನ್ನು ಮಾಡ್ರಿ ಗೈಸ್. ಒಂದು 5 ವರ್ಷ ಕೊಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಯಾಕಂದರೆ ಒಳ ಮೀಸಲಾತಿ ಅದು ಇದು ಅಂತ ಹೇಳಿ ಇವರು ಇಷ್ಟು ದಿನ ಮೀಸಲಾತಿ ಅಂತ ಹೇಳ್ಕೊಂಡು ರಿಕ್ರೂಟ್ಮೆಂಟ್ ಮಾಡಿಲ್ಲ, ಭಾಳ ಜನ ವಿದ್ಯಾರ್ಥಿಗಳು ಓದ್ತಿದ್ರು. ಓಕೆ, ಸೊ I think ಅದನ್ನು ಕೊಟ್ಟರೆ ಒಳ್ಳೇದಾಕಿತ್ತು, 2 ವರ್ಷ ಸಡಿಲಿಕೆ. ಆಮೇಲೆ ಈಗ ಇನ್ನೂ ಕೆಲವೊಬ್ರು ಕ್ವಶನ್ ಏನಿರ್ತದ, ಇನ್ ಸರ್ವಿಸ್ದವ್ರಿಗೆ ಹೆಂಗೆ ಸರ್? ಓಕೆ, ಇನ್ ಸರ್ವಿಸ್ದವರಿಗೆ ಅದು ನೋಟಿಫಿಕೇಶನ್ದಾಗೆ ಬರ್ತದೆ ರೀ. ಓಕೆ, ಇನ್ ಸರ್ವಿಸ್ದವ್ರಿಗೂ 2 ವರ್ಷ ಸಡಿಲಿಕೆ ಸಿಗ್ತದ ಅಂದರೆ ಈ ಒಂದು ನೋಟಿಫಿಕೇಶನ್ ಪ್ರಕಾರ ಎಲ್ಲರಿಗೂ ಸಿಗ್ತದ, ಇನ್ ಸರ್ವಿಸ್ದವ್ರಿಗೂ ಸಿಗ್ಬೋದು ಅಂತ ನನಗನ್ನಿಸ್ತದ. ಅದನ್ನು ನೋಟಿಫಿಕೇಶನ್ ಒಳಗೆ ಕ್ಲಾರಿಫೈ ಮಾಡ್ತಾರೆ ಆ್ಯಂಡ್ ಅವ್ರಿಗೂ ಕೂಡ ಇದು ಅಪ್ಲಿಕೇಬಲ್ ಆಗಬಹುದು. ಬಟ್ ಆ ಡಿಪಾರ್ಟ್ಮೆಂಟ್ದವ್ರು ಏನು ಹೇಳ್ತಾರೆ ಅಂತ ಕಾದು ನೋಡಬೇಕು. So PSI, FDA, SDA, group B and C ಯಾವ್ಯಾವ ಜಾಬ್ಸ್ ಅದಾವಲ್ಲ ಎಲ್ಲದಕ್ಕೂ 2 ವರ್ಷ ಸಿಕ್ಕಿದೆ. And be happy for that. Let's prepare guys, prepare well. All the best for your preparation. Thank you so much for watching the video.